ನಮಸ್ಕಾರ. ಇಂದು ನಾವು ತೇಜಸ್ವಿನಿ ಕೆ ಕಾಳೆ ಅವರ ಮನೆಗೆ ಬಂದಿದ್ದೇವೆ ಅವರ ಸಂದರ್ಶನ ಮಾಡಲು. ಪಿಯುಸಿ ವಿಭಾಗದಲ್ಲಿ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಬಂದಿದ್ದಾರೆ. ಅಭಿನಂದನೆಗಳು. ಮುಂದೆ ಅವ್ರ ಜೊತೆ ಮಾತಾಡ್ತೇವೆ.
My name is Tejaswini. ನಾನು MES PU ಕಾಲೇಜಿಂದ. ನಾನು ಸೆಕೆಂಡ್ PU ಅಲ್ಲಿ ಕಾಮರ್ಸ್ ತೊಗೊಂಡಿದ್ದೀನಿ, MSBA course. ಮನೆಯಲ್ಲಿ ನಾನು, ಅಮ್ಮ, ತಾತ, ಅಣ್ಣ, ಅಪ್ಪ ಇರ್ತೀವಿ.
ಈಗ ನೀವು ಎರಡನೇ ರ್ಯಾಂಕ್ ತೊಗೊಂಡಿದ್ದೀರಿ, ಅದ್ರ ಬಗ್ಗೆ ಡೀಟೇಲ್ಸ್ ಹೇಳಿ. ಯಾವ ಸಬ್ಜೆಕ್ಟಲ್ಲಿ ಎಷ್ಟು ತೊಗೊಂಡಿದ್ದೀರಿ ಮತ್ತು ಏನು ಪರ್ಸೆಂಟೇಜು, ಅದ್ರ ಬಗ್ಗೆ ಹೇಳಿ.
ಇಂಗ್ಲೀಷಲ್ಲಿ 97, ಬಿಸ್ನೆಸ್ ಸ್ಟಡೀಸಲ್ಲಿ 99, maths 100, statistics 100, accountancy 100, Sanskrit 100. Percentage 99.3.
99.3.
ಹಾಂ.
ಎಲ್ಲ 100. ಟೋಟಲ್ ಎಷ್ಟು?
ಟೋಟಲ್ 600ಗೆ 596.
596. 4 ಮಾರ್ಕ್ಸ್ ಬಿಟ್ಟಿದ್ದೀರಾ. ಯಾಕೆ ಬಿಟ್ರಿ? ಏನು ಮುಂಚೆ ಏನಾದರೂ ಎಕ್ಸ್ಪೆಕ್ಟೇಷನ್ ಇತ್ತಾ ಇಷ್ಟು ಪರ್ಸೆಂಟೇಜ್ ತೊಗೋಬೇಕು ಅನ್ನೋದೇನಾದರೂ?
ಪರ್ಸಂಟೇಜ್ ಚೆನ್ನಾಗಿ ಬರುತ್ತೆ ಅಂತ ಗೊತ್ತಿತ್ತು, ಆದರೆ ಇಷ್ಟೇ ಬರುತ್ತೆ ಅಂತ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರಲಿಲ್ಲ.
ಹೌದಾ?
ನಾನು ಯಾವಾಗಲೂ 100ಗೆ ಏಮ್ ಮಾಡ್ತಿದ್ದೆ, ಸೊ that above 95 ಆದರೂ ಬರಲಿ ಅಂತ.
ಓಕೆ, ಒಟ್ಟಲ್ಲಿ ಎಬವ್ 95 ಅಂತ ಇತ್ತು ಟಾರ್ಗೆಟು.
ಹ್ಞೂ.
ಓಕೆ, ಈಗ ಓದಬೇಕಾದ್ರೆ ಕೆಲವು ಮೆಥಡ್ಸ್ ಇರುತ್ತೆ. ಈ ನಿನ್ನನ್ನು ನೋಡ್ತಾ ಇರುವಂಥ ಈಗ ಸ್ಟೂಡೆಂಟ್ಸ್ ಯಾರಿದ್ದಾರೆ ಅವ್ರಿಗೆಲ್ಲ ಒಂದು ಕುತೂಹಲ, ಹೇಗಪ್ಪ ಇವರು 95 ತೊಗೊಳ್ತಾರೆ, ಕೊನೆಗೆ 4 ಮಾರ್ಕ್ಸ್ ಹೇಗೆ ಬಿಡ್ತಾರೆ ಅನ್ನೋ ಒಂದು ಕುತೂಹಲ ಇದೆ. ಏನು ಮಾಡಬೇಕು ಓದಬೇಕು ಅಂದರೆ, ಯಾವ ರೀತಿ ಓದಬೇಕು ನಾವು?
ಒಬ್ಬೊಬ್ರದ್ದು ಒಂದೊಂದು ಥರ ಟೆಕ್ನಿಕ್ ಇರುತ್ತೆ. ನನಗೆ ಯೂಶ್ವಲಿ ವರ್ಕ್ ಆಗೋದು, ನಾನು ನೈಟ್ ಸ್ಟಡೀಸ್ ಮಾಡ್ತೀನಿ. ನಾನು ಬೆಳಗ್ಗೆ ಹೊತ್ತು ಜಾಸ್ತಿ ಓದಲ್ಲ. ನೈಟ್ ಸ್ಟಡೀಸ್ ಮಾಡಿದ್ರೆ ನನಗೆ ಜಾಸ್ತಿ ಮೈಂಡ್ಗೆ ಹೋಗುತ್ತೆ. ಸೊ ಬೆಳಿಗ್ಗೆ ಎಲ್ಲ ಜಾಸ್ತಿ ನಾನು ರೆಸ್ಟ್ ತೊಗೊತೀನಿ, ರಾತ್ರಿ ಫುಲ್ ಕುತ್ಕೊಂಡು ಓದ್ತೀನಿ.
ಓಕೆ, ಟಿಪ್ಸ್ ಕೊಡೋದಾದರೆ ಓದೋ ಮಕ್ಕಳಿಗೆ ಯಾವ ಥರ ಓದಿ ಅಂತ ಹೇಳ್ತೀರ ನೀವು?
ನಾನು ಯೂಶ್ವಲಿ ರೆಕಮೆಂಡ್ ಮಾಡೋದು, ಕಾಲೇಜಲ್ಲಿ ಲೆಕ್ಚರರ್ಸ್ ಟೀಚ್ ಮಾಡುವಾಗನೇ ಚೆನ್ನಾಗಿ ಕಾನ್ಸಂಟ್ರೇಟ್ ಮಾಡಿದ್ರೆ ಮನೇಲಿ ಜಾಸ್ತಿ ಎಫರ್ಟ್ಸ್ ಹಾಕೋದು ಬೇಡ. ಸೊ ಕಾಲೇಜಲ್ಲೇ ಹೇಳ್ಕೊಡುವಾಗ ಕರೆಕ್ಟಾಗಿ ಕಾನ್ಸಂಟ್ರೇಟ್ ಮಾಡಿದ್ರೆ, ಮನೇಲಿ ರಿವೈಸ್ ಮಾಡಿದ್ರೆ ಸಾಕು, ಎಲ್ಲ ಈಸಿ ಆಗುತ್ತೆ.
ಟ್ಯುಟೋರಿಯಲ್ಸ್ ಹೋಗಲೇಬೇಕಾ?
ಇಲ್ಲ ಇಲ್ಲ, ನಾನು ಯಾವ ಟ್ಯುಟೋರಿಯಲ್ಸ್ಗೂ ಹೋಗಿಲ್ಲ.
ಓಕೆ
ಕಾಲೇಜಲ್ಲಿ ಪ್ರಾಪರಾಗಿ ಕಾನ್ಸಂಟ್ರೇಟ್ ಮಾಡೋದೇ ಮೇನ್.
ಓಕೆ, ಕಾಲೇಜಲ್ಲಿರೋ ಟೀಚರ್ಸ್ ಕಡೆ ಗಮನ ಕೊಟ್ಟರೆ ಸಾಕು ಅಂತೀರ ನೀವು.
ಹೌದು, ಕರೆಕ್ಟ್.
ಓಕೆ, ನಿಮ್ಮ ದಿನಚರಿ ಹೇಗಿರುತ್ತೆ? How's your daily routine?
Daily routine ಬೆಳಿಗ್ಗೆ, ಸೊ ಯೂಶ್ವಲಿ ರಾತ್ರಿ ಹೊತ್ತು ಸ್ಟಡೀಸ್ ಮಾಡೋದ್ರಿಂದ ಬೆಳಿಗ್ಗೆ ಏನು ಬೇಗ ಎದ್ದೇಳೋದು ಪ್ರೆಷರ್ ಇರಲ್ಲ. ಸೊ ಬೆಳಗ್ಗೆ ಆರಾಮಾಗಿ.